ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈಗಾಗಲೇ ನಿಮ್ಮನ್ನು ಭೇಟಿ ಮಾಡಿರ್ತಕ್ಕಂಥ ಉದ್ದೇಶವನ್ನು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾವು ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಇಡೀ ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ತಿಳ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರ ಸರ್ವೆಯನ್ನು ಮಾಡ್ತಾ ಇದ್ದೀವಿ. ಅದು ಏಳನೇ ತಾರೀಕಿನಲ್ಲಿ ಮುಗಿಸಬೇಕು ಅಂತೇಳಿ, ಅಂದರೆ ಇವತ್ತು ಕೊನೆಯ ದಿನ ಮುಗಿಸ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದು. ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಈ ಸರ್ವೆ ಕೆಲಸ ಪೂರ್ಣ ಆಗಿಲ್ಲ. ಈ ಉದಾಹರಣೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ. ಆದರೆ ದಕ್ಷಿಣ ಕನ್ನಡ ಉಡುಪಿನಲ್ಲಿ ಅರವತ್ತ್ಮೂರು ಅರವತ್ತು ಪರ್ಸೆಂಟ್ ಆಗಿದೆ. ಸೊ ಇಡೀ ರಾಜ್ಯದಲ್ಲಿ ನಮ್ಮ ನಿರೀಕ್ಷೆ ಏನಿತ್ತು ಆ ರೀತಿಯಾಗಿ ಸರ್ವೆ ಕಾರ್ಯ ಆಗಿಲ್ಲ ಅಂತೇಳಿ ಇವತ್ತು ಬಹುಶಃ ಸಾಯಂಕಾಲದ ಹೊತ್ತಿಗೆ ಅಂತಿಮವಾಗಿ ಎಷ್ಟು ಪರ್ಸೆಂಟ್ ಆಗ್ತದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇವತ್ತೇ ಕೊನೆಯ ದಿನ. ಆದರೆ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಂಪೂರ್ಣ ಸರ್ವೆ ಆಗಲ್ಲ. ಅದಕ್ಕೋಸ್ಕರ ನಿನ್ನೆ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಒಂದು ಆದೇಶವನ್ನು ಮಾಡಿದ್ದಾರೆ. ಅದು ಶಾಶ್ವತ ಹಿಂದುಳಿದ ಆಯೋಗದವರ ಜೊತೆಯಲ್ಲಿ ಚರ್ಚೆ ಮಾಡಿ ಆದೇಶ ಆಗಿರ್ತಕ್ಕಂಥದ್ದು.
ಈ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು ಶಾಶ್ವತ ಹಿಂದುಳಿದ ಆಯೋಗದವರು. ನಾವು ಸ್- ಸರ್ಕಾರ ಅವರಿಗೆ ಸಹಾಯವನ್ನು ಅವರು ಕೇಳಿದಂಥ ಆ, ಹಣಕಾಸಿನ ಸಹಾಯವನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಟೀಚರ್ಗಳನ್ನು ಕೊಡ್ತಕ್ಕಂಥದ್ದು, ಬೇರೆ ಸಿಬ್ಬಂದಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಟೀಚರ್ಸ್ಗಳು ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ದಾರೆ. ಇದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ದಾರೆ. ಬೇರೆಯವರು ಸುಮಾರು ನಲವತ್ತು ಸಾವಿರ ಜನ ಭಾಗವಹಿಸಿದ್ದಾರೆ. ಅಂದರೆ ಒಂದು ಲಕ್ಷದ ಅರವತ್ತು ಸಾವಿರ ಜನ ಒಟ್ಟಾರೆಯಾಗಿ ಭಾಗವಹಿಸಿದ್ದಾರೆ ಈ ಸರ್ವೆ ಕಾರ್ಯದಲ್ಲಿ. ಅದಕ್ಕೆ ಇನ್ನು ಉಳಿದಿರೋದನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಆಯಿತು. ಮಧು ಬಂಗಾರಪ್ಪನ ಜೊತೆಲಿ ಚರ್ಚೆ ಆಯಿತು, ರಶ್ಮಿ ಜೊತೆಲೂ ಚರ್ಚೆ ಆಯಿತು, ಮತ್ತು ಕಮಿಷನರ್ ಜೊತೆ ಚರ್ಚೆ ಆಯಿತು. ಜೊತೆಗೆ ಒಂದು ಮನವಿಯನ್ನು ಟೀಚರ್ಸ್ ಅಸೋಸಿಯೇಷನ್ನವರು ಟೀಚರ್ಸ್ ಅಸೋಸಿಯೇಷನ್ನವರು ಮತ್ತು ನಮ್ಮ ಆ, ಪುಟ್ಟಣ್ಣ ಎಂ ಎಲ್ ಸಿ ಅವರು ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಈ ಪೂರ್ಣ ಕೆಲಸ ಆಗಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿನ ಆ, ಅವಕಾಶ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕನಿಷ್ಠ ಹತ್ತು ದಿನಗಳ ಅವಕಾಶ ಕೊಡಬೇಕು ಹೆಚ್ಚುವರಿಯಾಗಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ.
ರಜೆ
ಇದು ಟೀಚರ್ಸ್ ಅಸೋಸಿಯೇಷನ್ನವರು ಕೊಟ್ಟಿರ್ತಕ್ಕಂಥ ಮನವಿ. ಬೇಕಾದರೆ ಇದ್ರ ಕಾಪಿ ಮಾಡಿ ನಿಮಗೆಲ್ಲ ಕೊಡ್ತೀವಿ. ಅವರು ಅದಕ್ಕೆ ನಾವು ಸರ್ಕಾರ ತೀರ್ಮಾನ ಮಾಡಿದೆ, ನಾಳೆಯಿಂದ ನಾಳೆ ನಾಳಿದ್ದು ವರ್ಕಿಂಗ್ ಡೇಸ್ ಮೂರು ದಿನ ಇದೆ. ಎಂಟು ಒಂಬತ್ತು ಹತ್ತು ಮೂರು ದಿನ ಇದೆ. ಆಮೇಲೆ ವರ್ಕಿಂಗ್ ಡೇಸ್ ಬರ್ತಕ್ಕಂಥದ್ದು
ಹದಿಮೂರು ಹದಿನಾಲ್ಕು ಹದಿನಾರು ಹದಿನೇಳು.
ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಷ್ಟು ದಿನ ಶಾಲೆಗಳಿಗೆ ರಜಾ ಕೊಡ್ತೇವೆ.
ಶಾಲೆ ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಾತ್ರ.
ಗೌರ್ಮೆಂಟು ಕಮ್ತೆ ಇದು ಏಡೆಡ್ ಸ್ಕೂಲ್ಸು, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಸು.
ಏಡೆಡ್ ಅವರೆಲ್ಲ ಶುರು ಮಾಡ್ಬಿಡ್ತಾರೆ ನಮ್ಮೂರು ಸಹ.
ಆಮೇಲೆ ಈ ಮಧ್ಯೆ ಒಂದು ಏನು ಸಪ್ಲಿಮೆಂಟ್ರಿ ಎಕ್ಸಾಮ್ ಅಂತ ಕರೆಯೋದು ಅದಕ್ಕೆ ಏನು
Mid ಅರ್ಧ ವಾರ್ಷಿಕ
Mid term mid term exam ಮಧ್ಯಂತರ mid terms
Mid mid term examination.
Mid term examination ಬರ್ತದೆ.
ಟ್ವೆಲ್ತಿಂದ
second P U C
ಯಾರು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು ಈ ಮುಂದುವರೆದ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಾಗಿಲ್ಲ.
P U college
ಬರೀ second P U C.
Second P U C ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ ಮಧ್ಯ ಮಧ್ಯಾವಧಿ ಪರೀಕ್ಷೆ ನಡೀತಾ ಇದೆ.
only second P U.
ಅಲ್ಲಿ ಟೀಚರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಸೆಕೆಂಡ್ ಪಿ ಯು ಸಿನಲ್ಲಿ, ಅವರನ್ನು ಬಿಟ್ಟು ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಭಾಳ ಕಡಿಮೆ ಆಗಿದೆ, ಮೂವತ್ತಾರು ಪರ್ಸೆಂಟು ಆಗಿದೆ. ಅದಕ್ಕೆ ಎಲ್ಲರಿಗೂ ಕಾಮನ್ ಆಗಿ ಈ ರಜಾ ಅಪ್ಲೈ ಆಗ್ತದೆ. ಬೆಂಗಳೂರು ನಗರದಲ್ಲಿ ಆರು ಸಾವಿರದ ಏಳ್ನೂರು ಜನ ಟೀಚರ್ಸ್ಗಳು ಸರ್ವೆ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆರು ಸಾವಿರದ ಏಳ್ನೂರು ಜನ ಟೀಚರ್ಸು ಮತ್ತು ಇಪ್ಪತ್ತೊಂದು ಸಾವಿರ
Total enumerators.
Total
Total enumerators.
ಹ್ಮ್
Total enum
ನಲವತ್ತಾರು ಲಕ್ಷ ಮನೆ ನಲವತ್ತಾರು ಲಕ್ಷ ಮನೆಗಳು
ಆ?
ನಲವತ್ತಾರು ಲಕ್ಷ ಮನೆಗಳಿದೆ
ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನಲವತ್ತಾರು ಲಕ್ಷ ಮನೆಗಳಿದಾವೆ. ನಲವತ್ತಾರು ಲಕ್ಷ ಮನೆಗಳಿದಾವೆ. ಅದಕ್ಕೆ ಒಂದು ದಿನಕ್ಕೆ ನಾವು ಕನಿಷ್ಠ ಹತ್ತು ಮನೆಗಳನ್ನು ಮಾಡಬೇಕು ಅಂತ ಹೇಳಿದ್ದು.
ಹದಿನೈದು.
ಹ್ಮ್ ಸಾರಿ, ಹದಿನ ಹದಿನೈದು ಮನೆಗಳು, ಹತ್ತರಿಂದ ಹದಿನೈದು ಮನೆಗಳು ಮಾಡಬೇಕು ಅಂತ ಹೇಳಿದ್ದು.
ಹತ್ತರಿಂದ ಹನ್ ಹದಿನೈದು.
ಬೆಂಗಳೂರಿನಲ್ಲಿ ಮುಗಿಸ್ಬೇಕಾದ್ರೆ ನಾನು ಎಲ್ಲರ ಜೊತೆಲೂ ಮಾತಾಡಿದ್ದೀನಿ, ಕಮಿಷನರ್ಗಳ ಜೊತೆ, ಮುಖ್ಯ ಕಮಿಷನರ್ ಜೊತೆ, ಆಮೇಲೆ ಆ, ಅಪರ ಮುಖ್ಯ ಕಾರ್ಯದರ್ಶಿಗಳು ಅವ್ರ ಜೊತೆ, ಮುಖ್ಯ ಕಾರ್ಯದರ್ಶಿ ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ.
ಬಿಫೋರ್ the Deepavali ಅಂದರೆ ನರಕ ಚತುರ್ದಶಿಗಿಂತ ಮುಂಚಿತವಾಗಿ ಮುಗಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕಿನಿಂದ ದಸ್ ದೀಪಾವಳಿ ಅಲ್ವೇನಪ್ಪ? ನರಕ ಚತುರ್ದಶಿ ಇಪ್ಪತ್ತು, ಇಪ್ಪತ್ತೊಂದು ಇಲ್ಲ ಇಪ್ಪತ್ತೆರಡು ಬಲಿಪಾಡ್ಯಮಿ. ಸೊ ಎಂಟು ವರ್ಕಿಂಗ್ ಡೇಸು ರಜಾ, ಸರ್ಕಾರ ರಜಾ ಕೊಡ್ತಕ್ಕಂಥದ್ದು ಎಂಟು ವರ್ಕಿಂಗ್ ಡೇಸ್. ಉಳಿದವು ಗೌರ್ಮೆಂಟ್ ಹಾಲಿಡೇ ಬರ್ತವೆ. ಒಟ್ಟಾರೆಯಾಗಿ ಹನ್ನೆರಡು ದಿನನ
ಹೌದು ಸರ್.
ಆ? ಹನ್ನೆರಡು ದಿನ ಸಿಗ್ತದೆ. ಈ ಹನ್ನೆರಡು ದಿನಗಳಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗಿಸಬೇಕು ಅಂತಕ್ಕಂಥ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾರು ಈ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಹಿಂದೇಟು ಹೊಡಿತಾರೆ, ಉದ್ದೇಶಪೂರ್ವಕವಾಗಿ ಒಪ್ಪಲ್ಲ, ಅಂಥವ್ರ ಮೇಲೆ ಸರ್ಕಾರ ಶಿಸ್ತಿನ ಕ್ರಮ ತಗೊಳ್ತದೆ.
ಸರ್ ಇದುವರೆಗೆ ಪೂರ್ಣ ಪ್ರಮಾಣ
ಏ, ತಾಳು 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 ತಾಳ, ನೀನು ಯಾಕೆ ಮೊದಲೇ ಪ್ರಶ್ನೆ ಕೇಳ್ಬಿಡ್ಬೇಕು ಅಂತ ಇದೆಯಾ?
ಅವರು ಭರವಸೆ ಕೊಟ್ಟಿದ್ದಾರೆ ಸರ್
ಅವರು ಕೂಡ ಟೀಚರ್ಸ್ಗಳು ಕೂಡ ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ಈ ಸರ್ವೆ ಕಾರ್ಯದಲ್ಲಿ ಸರ್ವೆ ಕಾರ್ಯ ನಡೆಯುವಾಗ ಆ, ಮೂರು ಜನ ಸತ್ತಿದ್ದಾರೆ.
ಹೌದು ಸರ್. ಮೂರು ಜನ ತಿದ್ರು
ಮೂರು ಜನ, ಆ, ಇಬ್ಬರು ಮೂರು ಜನನ
ನಿನ್ನೆ ಮೂರು ಜನ ಹೌದು ಸರ್ ಮೂರಾಗಿದೆ ಸರ್.
ಮೂರು ಜನ ಅವ್ರಿಗೆಲ್ಲರಿಗೂ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ತಲಾ ಇಪ್ಪತ್ತು ಸಾವಿರ ಸರ್ ತಲಾ ತಲಾ ಇಪ್ಪತ್ತು ಸಾವಿರ ಅಲ್ಲ ತಲಾ ಇಪ್ಪತ್ತು ಲಕ್ಷ.
ಆ ಇಪ್ಪತ್ತು ಲಕ್ಷ.
ಹದಿನೈದು ಲಕ್ಷ ಸರ್.
ಆ?
ನಾಗಮೋಹನ್ ದಾಸ್ ಕಮಿಟಿನಲ್ಲಿ ಕೊಟ್ಟಿದ್ದು ಹದಿನೈದು ಲಕ್ಷನೇ. ಹಾಗಾಗಿ ಹದಿನೈದು ಲಕ್ಷ ನಾವು ಕೊಟ್ಟಿದ್ದೀವಿ ಪರ್ ಹೆಡ್.
ಇದೆ ಅಂತ ಹೇಳಿದ್ದೆ ಸಾಹೇಬ್ರೆ, ಇಪ್ಪತ್ತು ಕೊಡುವ ಅಂತ ಹೇಳಿ.
ಯಾರು?
ಇರಲಿ ಬಿಡಿ ಸರ್, ನಾನು ಹದಿನೈದೇ ಹೇಳಿದ್ದು, ಆ, ಇಪ್ಪತ್ತು ಪರವಾಗಿಲ್ಲ ಸರ್, ಕೊಡ್ಬಿಡಿ.
ಆಯ್ತು, ಇಪ್ಪತ್ತು ಲಕ್ಷನೇ ಕೊಡ್ತೀವಿ. ಹದಿನೈದು ನಾಗ ನಾಗಮೋಹನ್ ದಾಸ್ ಇದರಲ್ಲಿ ಸರ್ವೆ ಮಾಡುವಾಗ ಒಳ ಮೀಸಲಾತಿ ಬಗ್ಗೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ಅವರು ಅವರು ಹದಿನೈದು ಲಕ್ಷ ಕೊಡ್ತೀವಿ, ನಾವು ಇಪ್ಪತ್ತು ಲಕ್ಷನೇ ಕೊಡ್ತೀವಿ.
ನಾವು ರೆ- ನಿನ್ನೆ ರೆಸೊಲ್ಯೂಷನ್ ಮಾಡಿದ್ದು ಹದಿನೈದು ಮಾಡಿರೋದು ಸರ್, ಹದ್ ಇಪ್ಪತ್ತು ಕೊಡ್ಬೇಕು ಅಂತಂದ್ರೆ.
ಪಾಪ ಮರಣ ಆಗಿದಾರಲ್ಲ. ಕೋವಿಡ್ ಅಲ್ಲಿ ಮೂವತ್ತು ಲಕ್ಷ ಕೊಟ್ಟಿದ್ರು ಸರ್. ಇಲ್ಲಿ ತಾಳಪ್ಪ, ನೀನು ಇನ್ನೂ ಜಾಸ್ತಿನೇ ಕೇಳ್ತಾ ಇದ್ದಿ. ಅದಕ್ಕೆ ಮಧ್ಯದಲ್ಲಿ ಇಪ್ಪತ್ತು ಲಕ್ಷ ಕೊಡೋಣ ಅಂತ ಹೇಳಿದ್ದು.
ಅಲ್ಲ, ನಾವು ಹೇಳಿದ್ದು ಹದಿನೈದೇ, ಸಾಹೇಬ್ರು ಇಪ್ಪತ್ತು ಕೊಡುವ ಅಂತ.
ಆಮೇಲೆ ಟೀಚರ್ಗಳಿಗೆ ಮತ್ತೆ ಇತರೆ ಅಧಿಕಾರಿಗಳಿಗೆ ಗೌರವಧನ ಕೊಡ್ತೀವಿ. ಇಪ್ಪತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ತೀವಿ.
ಸರ್ ಅವರಿಗೆ ಕೊಡ್ತಾ ಇದ್ದಂಥದ್ದನ್ನ ಬಿಟ್ಟು ಎಕ್ಸ್ಟ್ರಾ
ಆ
ನಾನು ಈಗಲೇ
ಅದು ಬಿಟ್ಟು
ಅದನ್ನ ಬಿಟ್ಟ
ಇಲ್ಲ
ಇಪ್ಪತ್ತು ಲಕ್ಷ ಅದ್ ಬಿಟ್ಟಮ್ಮ.
ಅಲ್ಲ ಸರ್, ಅವ್ರಿಗೆ ಆಲ್ರೆಡಿ ಶಿಕ್ಷಕರಿಗೆ ನೀವು ದಿನಕ್ಕಿಷ್ಟು ಅಂತ ಹೇಳಿ ಗೌರವ
ಆ, ಅದನ್ನೇ ಕೊಡ್ತಾ ಇದ್ದೀವಿ.
ಹೌದೌದು, ಅದೇ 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 ಅದನ್ನೇ ಗೌರವಧನನೇ ಹೇಳ್ತಾ ಇರೋದು ನಾನು.
ಇಲ್ಲ ಇಲ್ಲ, ಅದನ್ನೇ ಕೊಡ್ತಾ ಇದ್ದೀವಿ.
ಕನ್ಫ್ಯೂಸ್ ಮಾಡ್ಕೋಬೇಡಿ.
ಐದೈದು ಸಾವಿರ ಬಿಡುಗಡೆ ಅದೇ ಐದೈದು ಸಾವಿರ ಬಿಡುಗಡೆ ಮಾಡಿದ್ರಿ.
ಆ ನೋಡಪ್ಪ, ಒಂದು ಐದು ಸಾವಿರ ರೂಪಾಯಿ ಲಂಸಮ್ ಹಾಕಿ ಕೊಡ್ತೀವಿ. ಆಮೇಲೆ ನೂರು ರೂಪಾಯಿ ಪರ್ ಹೌಸ್ ಕೊಡ್ತೀವಿ.
ಪರ್ ಹೌದು, ಸೊ ಎವರೇಜ್ ಇಪ್ಪತ್ತು ಸಾವಿರ ಆಗ್ತದೆ.
ಅವರೇಜ್ ಇಪ್ಪತ್ತು ಸಾವಿರ ಸಿಗುತ್ತೆ. ನೂರು ರೂಪಾಯಿ ಅಂತಂದ್ರೆ ಎಷ್ಟಾಯ್ತು?
ನೂರ ಐವತ್ತು ಮನೆ ಸರ್.
ಹಾಂ, ನೂರೈವತ್ತು ಮನೆ.
ಹದಿನೈದು ಸಾವಿರ, ಐದು ಸಾವಿರ.
ಹದಿನೈದು ಸಾವಿರ ಪ್ಲಸ್ ಐದು ಸಾವಿರ. So by nineteenth of nineteenth ಒಳಗಡೆ ಸರ್ವೆ ಕಾರ್ಯ ಪೂರ್ಣ ಆಗ್ತದೆ. ಇವರ ಮನವಿನಲ್ಲಿ ನಾವು ಹತ್ತು ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹತ್ತು ದಿನ ದಸರಾ ರಜಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದಾರೆ.
ಸೊ ನಾವು ವರ್ಕಿಂಗ್ ಡೇಸ್ ಎಂಟು ದಿನ ಅಲ್ಲ ಎಂಟು ದಿನ ಅಲ್ಲ ಎಂಟು ದಿನಗಳು.
ಬಾಕಿ ಸಂಡೇ ಸ್ಯಾಟರ್ಡೆ ಸೇರಿಸಿ ಹತ್ತು ಹತ್ತು ದಿವಸ ಹತ್ತು ದಿವಸ ಹನ್ನೆರಡು ದಿವಸ ಆಗ್ತದೆ.
ಸಾಟರ್ಡೆ ಸಂಡೇ ಎಲ್ಲ ಸೇರ್ಕೋತವೆ ಅದು ಒಟ್ಟು ಹನ್ನೆರಡು ದಿನದಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗೀತದೆ. ಹಾ ಮುಗೀತು ಏನಾರ ಕೇಳಾಗಿದ್ರೆ ಕೇಳಿ.
ಆಮೇಲೆ ಏ ಒಂದು ನಿಮಿಷ. ಆಮೇಲೆ ಏನು ರಜಾ ನಾವು ಕೊಟ್ಟಿರ್ತೀವಲ್ಲ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಬಾರ್ದು ಅಂತ ನಮ್ಮ ಶಾಲಾ ಶಿಕ್ಷಕರ ಸಂಘದವರೇ ನಾವು ವಿದ್ಯಾರ್ಥಿಗಳಿಗೆ ಮುಂದೆ ವಿಶೇಷ ಬೋಧನಾ ಅವಧಿಯನ್ನ ನಡೆಸ್ತೇವೆ ಅಂತ ಅವರು ಕೂಡ ಅಫಿಷಿಯಲ್ ಆಗಿ ನಮಗೆ ರೈಟಿಂಗ್ ಅಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಹಾ ಅದೊಂದು ಹೇಳ
ಸೊ ಯಾರಿಗೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುದಿಲ್ಲ. ಈಗ ಏನ್ ನಾವು ರಜಾ ಅವ್ರಿಗೆ ಕೊಡ್ತಾ ಇದೀವಿ ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೆ ಆ, ಅದಕ್ಕೆ ಟೈಮ್ ಎಕ್ಸ್ಟೆನ್ಷನ್ ಅಲ್ಲಿ ಲೋಕಲ್ ಅವ್ರಿಗೆ ಬಿಟ್ಟು ಸ್ಪೆಷಲ್ ಕ್ಲಾಸ್ ತಗೊಂಡ್ಕೊಂಡು ಒಂದೊಂದು ಗಂಟೆ ಎಕ್ಸ್ಟೆನ್ಷನ್ ಮಾಡಿ ಆ ಲೋಕಲ್ಗೆನೆ ನಾವು ಅದನ್ನ ಬಿಡ್ತೇವೆ.
ಸ್ಪೆಷಲ್ ಕ್ಲಾಸ್ ತಗತ್ತೆ ಮುಗಿಸ್ತಾರೆ.
ಸೊ ಆ ಪಾಠಗಳೇನಿದೆ ಆ ಪಾಠ ಪ್ರವಚನಗಳನ್ನ ಯಾವ ಕಾರಣಕ್ಕೂ ತೊಂದರೆ ಆಗದೆ ರೀತಿಲಿ ನಾವು ನೋಡ್ಕೊಳ್ತೇವೆ.
ಸರ್ ಈಗ ಕೆಲವು ಕಡೆ ನೈಂಟಿ ಸೆವೆನ್ ಪರ್ಸೆಂಟ್ ಮುಗಿದೋಗಿದೆ ಆದ್ರೂ ಹನ್ನೆರಡು ದಿನ ಯಾಕೆ ರಜಾ ಬೇಕು ಸರ್ ಕೊಪ್ಪಳದಲ್ಲೆಲ್ಲ?
ಸಿ ಅವರೊಬ್ರಿಗೆ ಎಕ್ಸಾಮ್ಷನ್ ಮಾಡೋಕ್ಕಾಗಲ್ಲ. ನೀವು ಶ- ಶಾಲೆ ನಡೆಸಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಕಾಮನ್ ಆಗಿ ಎಲ್ರಿಗೂ ಇನ್ನು ಎರಡು ದಿನದಲ್ಲಿ ಮುಗಿಸ್ಬೋದು ಮೂರು ದಿನದಲ್ಲಿ ಮುಗಿಸ್ಬೋದು ನಾಲ್ಕು ದಿನದಲ್ಲಿ ಮುಗಿಸ್ಬೋದು ಐದು ದಿನದಲ್ಲಿ ಮುಗಿಸ್ಬೋದು. ಅದಕ್ಕೆ ಕಾಮನ್ ಆಗಿ ರಜಾ ಎಲ್ರಿಗೂ ಹದಿನೆಂಟನೇ ತಾರೀಕಿನವರೆಗೆ ರಜಾ.
ಸರ್ ಈಗ ಕಡಿಮೆ ಕಡಿಮೆ ಸರ್ವೆ ಆಗಿರೋ ಜಿಲ್ಲೆಗಳಲ್ಲಿ ಅಧಿಕಾರಿಗಳು ಏನ್ ರೀಸನ್ ಕೊಟ್ಟಿದ್ದಾರೆ ಸರ್?
ಹಾ?
ಕಡಿಮೆ ಸರ್ವೆ ಆಗಿರೋ ಜಿಲ್ಲೆಗಳಲ್ಲಿ ಯಾಕೆ ವಿಳಂಬ ಆಗ್ತಾ ಇದೆ ಅನ್ನೋದಕ್ಕೆ ಏನ್ ರೀಸನ್ ಕೊಟ್ಟಿದ್ದಾರೆ ಸರ್?
ಬೆಂಗಳೂರು ಸಿಟಿನಲ್ಲಿ ಪ್ರಾರಂಭ ಆದದೇ ನಾಲ್ಕನೇ ತಾರೀಕಲ್ವಾ?
ಅಲ್ಲ, ಕಡಿಮೆ ಆಗಿರೋ ಜಿಲ್ಲೆಯಲ್ಲಿ ಏನು ಕಾರಣ ಕೊಟ್ಟಿದ್ದಾರೆ ಸರ್
ಈಗ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಏನ್ ಕಾರಣ ಇದೆ ಸರ್
ಬೆಂಗ್- ಈ ನಾನು ಹೇಳ್ತಾ ಇರೋದು ನೀ ಕೇಳಿಸ್ಕೊತಾ ಇದೀಯಾ?
ಹಾ ಹೇಳಿ ಸರ್.
ನಾಲ್ಕನೇ ತಾರೀಕೆ ಶುರುವಾಯಿತು.
ಹಾ ಸರ್.
ಇಪ್ಪತ್ತೆರಡನೇ ತಾರೀಕು ಶುರುವಾಗಬೇಕಾಗಿತ್ತು. ನಾಲ್ಕನೇ ತಾರೀಕು ಶುರುವಾಯಿತು. ನಾಲ್ಕು ಐದು ಆರು ಏಳು ಅಷ್ಟೇ ನಾಲ್ಕೇ ದಿನ ನಡೆದಿರೋದು ಬೆಂಗಳೂರು ಸಿಟಿನಲ್ಲಿ.
ಇದನ್ನು ಸರಳ ಕರ್ಕೊಡಿ.
ಬೇರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಬೇರೆ ಬೇರೆ ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ಇದಾಗಿದೆ. ಅಂತ ಅಲ್ಲೂ ಕೂಡ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ. ಬಹಳ ಕಡಿಮೆ ಅಂದರೆ ದಕ್ಷಿಣ ಕನ್ನಡ ಉಡುಪಿ ಅಲ್ಲೂ ಕೂಡ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ.
ಅಂದ್ರೆ ಹಿಂದೇಟ್ ಹಾಕ್ತಿದಾರ ಸರ್ ಸರ್ವೆ ಸರ್ವೆಗೆ ಒಳಗಾಗಕ್ಕೆ?
ಈಗೆಲ್ಲ ಮಾಡ್ತಾ ಇದ್ದಾರೆ. All are cooperating
Thank you ನಮಸ್ಕಾರ.
ಬಿಗಿನಿಂಗ್ನಲ್ಲಿ ಸ್ವಲ್ಪ ವಿಳಂಬ ಆಯಿತು. ಒಂದು ಮೂರ್ನಾಲ್ಕು ದಿನ ಸರಿಯಾಗಿ ಆಗಲಿಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇತ್ತು. ಅವೆಲ್ಲ ಸರಿ ಮಾಡ್ಕೊಂಡು ಈಗ ಫುಲ್ ಪ್ಲೆಡ್ಜ್ಡ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಎನುಮರೇಟರ್ಸ್ಗೂ ಕೂಡ ಧನ್ಯವಾದಗಳು.
ಸರ್ ಶಿವಮೊಗ್ಗದಲ್ಲಿ ನಾಲ್ಕು ಹಳ್ಳಿಗಳು.
ಶಿಕ್ಷಕರ ಮೇಲೆ ಹಲ್ಲೆ ಆಗುವಂತ ಕೆಲಸಗಳಾಗಿವೆ ಕೆಲವು ಕಡೆ ಅವ್ರಿಗೆ ಗಾಯಗಳಾಗಿದೆ ಕೆಲವು ಕಡೆ
ಅವೆಲ್ಲ ನೋಡ್ಕೊಂಡು ಅವೆಲ್ಲ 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 ಪ್ರೊಟೆಕ್ಷನ್ ಕೊಡ್ತೀವಿ
ಕೆ- ಪ್ರಕರಣ ದಾಖಲಿಸ್ತಾರೆ ಸರ್ ಮೇಲೆ.
ಅವೆಲ್ಲ ಪ್ರೊಟೆಕ್ಷನ್ ಕೊಡ್ತೀವಿ. ಡೋಂಟ್.